ಕಾಗವಾಡ ವಿಧಾನಸಭಾ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಜೂಗೂಳ, ಮಂಗಾವತಿ, ಶಹಾಪುರ ಗ್ರಾಮಗಳನ್ನು ಶೀಘ್ರದಲ್ಲಿಯೇ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಲಾಗುವುದು ಎಂದ ಶಾಸಕ ರಾಜು ಕಾಗೆ. ಕಾಗವಾಡ ತಾಲೂಕಿನಲ್ಲಿ ಬರುವ ವಿವಿಧ ಗ್ರಾಮಗಳಲ್ಲಿ ನೂತನ ಮಂಜೂರಾದ ಸಮುದಾಯ ಭವನಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಶ್ರೀಘ್ರದಲ್ಲಿಯೇ ಕೃಷ್ಣಾ ನದಿ ದಡದಲ್ಲಿ ಬರುವ ಜೂಗೂಳ, ಮಂಗಾವತಿ, ಶಹಾಪುರ ಗ್ರಾಮಗಳನ್ನು ಸುರಕ್ಷಿತ ಸ್ಥಳಕ್ಕೆ ಶಾಶ್ವತವಾಗಿ ಸ್ಥಳಾಂತರಿಸಲಾಗುವುದು ಎಂದರು. ಇದಲ್ಲದೆ ಈ ಸಂಬಂಧ ಈಗಾಗಲೇ ನಾನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ರೊಂದಿಗೆ ಚರ್ಚಿಸಿದ್ದೇನೆ. ಇನ್ನು ಕೆಲವೇ ತಿಂಗಳಲ್ಲಿಯೇ ಸ್ಥಳಾಂತರಿಸುವ ಕಾರ್ಯ ಪ್ರಾರಂಭವಾಗುವುದು. ಮಳೆಗಾಲದ ಅವಧಿಯಲ್ಲಿ ಈ ಮೂರು ಗ್ರಾಮಗಳಲ್ಲಿ ಮಹಾಪುರ ಸಂದರ್ಭದಲ್ಲಿ ಕೃಷ್ಣಾ ನದಿಯ ನೀರು ತಿಂಗಳುಗಟ್ಟಲೆ ನಿಲ್ಲುತ್ತದೆ. ಅದಕ್ಕಾಗಿಯೇ ಅತಿ ಶೀಘ್ರದಲ್ಲಿಯೇ ಗ್ರಾಮಗಳನ್ನು ಸ್ಥಳಾಂತರಕ್ಕೆ ನಿರ್ಧರಿಸಲಾಗುವುದು ಎಂದರು. ಇದಾದ ಬಳಿಕ ಮಂಗಾವತಿ ಕಾಗವಾಡ ಮಧ್ಯದ ರಸ್ತೆಯ ಡಾಂಬರೀಕರಣ ಕಾಮಗಾರಿಗೆ ಅನುದಾನ ಮಂಜೂರು ಮಾಡಲಾಗಿದ್ದು, ಟೆಂಡರ್ ಪ್ರಕ್ರಿಯೆ ಕೆಲವೇ ದಿನಗಳಲ್ಲಿಯೇ ಪೂರ್ಣಗೊಂಡು ಶಂಕುಸ್ಥಾಪನೆ ನೆರವೇರಿಸುವೆ ಎಂದರು. ಮತ್ತು ಇವತ್ತು ಕಾಗವಾಡ ಮತಕ್ಷೇತ್ರದ 60 ಗ್ರಾಮಗಳಲ್ಲಿ 72 ಸಮುದಾಯ ಭವನ ನಿರ್ಮಾಣಗಳ ನಿರ್ಮಾಣಕ್ಕೆ 13 ಕೋಟಿ ರು ಅನುದಾನ ಮಂಜೂರಾಗಿವೆ. ಕಾಮಗಾರಿಗಳು ಪ್ರಗತಿಯಲ್ಲಿದ್ದು ಮುಂದಿನ ಕೆಲವೇ ತಿಂಗಳಲ್ಲಿಯೇ ಪೂರ್ಣಗೊಳ್ಳುತ್ತವೆ ಎಂದರು. ಅಲ್ಲದೆ ಬಹುದಿನಗಳಿಂದ ಹಲವಾರು ಸಮಾಜದ ಬಾಂಧವರು ಸಮುದಾಯ ಭವನಗಳನ್ನು ಮಾಡಬೇಕೆಂದು ನನ್ನ ಬಳಿ ಹೇಳಿಕೊಂಡಿದ್ದರು. ಅದಕ್ಕಾಗಿಯೇ ಮುಖ್ಯಮಂತ್ರಿಗಳಿಂದ 25 ಕೋಟಿ ರು ವಿಶೇಷ ಅನುದಾನ ಮಂಜೂರು ಮಾಡಿಸಿಕೊಂಡು ಬಂದಿದ್ದೇನೆ. ಅದರಲ್ಲಿ 13 ಕೋಟಿ ರುಗಳಲ್ಲಿ ಸಮುದಾಯ ಭವನಗಳು ಮತ್ತು 12 ಕೋಟಿ ರುಗಳಲ್ಲಿ ರಸ್ತೆ ಕಾಮಗಾರಿಗಳಿಗೆ ಉಪಯೋಗಿಸಲಾಗುತ್ತದೆ ಮತ್ತು ಇವತ್ತು 13ರಿಂದ 14 ಸಮುದಾಯ ಭವನಗಳ ಭೂಮಿ ಪೂಜೆ ಮಾಡಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕ್ರಿಯಾಶೀಲ ಜಿಲ್ಲಾ ಪಂಚಾಯತ್ ಅಧಿಕಾರಿ ವೀರಣ್ಣ ವಾಲಿ, ಕಿರಿಯ ಅಭಿಯಂತರ ಮಡಿವಾಳ ಪಾಟೀಲ್, ಅನಿಲ್ ಕುಮಾರ್ ಸತ್ತಿ, ಅನಿಲ್ ಸಿಂದೆ, ಹರ್ಷ ಮಗದುಂ, ಸುನಿಲ್ ಅವಟಿ, ಸುನಿಲ್ ತೇಲಿ, ಸುನಿಲ್ ಪಾಟೀಲ್, ಶ್ರೀಮಂತ ಸಲಗೆರೆ, ಬಾಲಾಜಿ ಪಾಟೀಲ್, ಅನಿಲ್ ಕುಮಾರ್ ಪಾಟೀಲ್, ಈಶ್ವರ ಕೋಳಿ, ವಸಂತ ಗಾಡಿವಡ್ಡರ್, ವಸಂತ ಕೋತ, ತಾತ್ಯಾ ಸಾಹೇಬ್ ಪಾಟೀಲ್, ರವೀಂದ್ರ ಪೂಜಾರಿ, ಮುಕುಂದ ಪೂಜಾರಿ, ಕುಸನಾಳ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಶೋಕ್ ನಾಂದನಿ, ಚಿದಾನಂದ್ ಅಥಣಿ, ಮುಖಂಡರಾದ ಮಾರುತಿ ಕೋಕಣೆ, ಸತೀಶ್ ಬಿರಾದರ್, ಸುದರ್ಶನ ನಾಂದನಿ, ರಾಜು ನಾಂದನಿ, ರಾಕೇಶ್ ಮುಕಾರೆ, ಸಾಗರ ದುಗ್ಗೆ, ಯುವ ಧಾರಿಣರಾದ ರಾಹುಲ್ ಶಹಾ, ವಿಪುಲ್ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಬಂದಿರೋದ್ರಿಂದ ಆ ಮಟೀರಿಯಲ್ ಬಂದ ಅದನ್ನು ಕೂಡಿಸಿ ತುರ್ತವಾಗಿ ಆ ಐನಾಪುರ ಲಿಫ್ಟ್ ಇರಿಗೇಷನ್ ಅನ್ನು ಪ್ರಾರಂಭ ಮಾಡ್ತೀವಿ. ಈಗ ಮಳೆ ಪ್ರಾರಂಭಿಕವಾಗಿ ಮೇದಲ್ಲಿ ಮಳೆ ಆಯಿತು, ಆದರೆ ಈಗ ಮಳೆ ಎಲ್ಲ ಸಂಪೂರ್ಣವಾಗಿ ನಿಂತಿರೋದ್ರಿಂದ ಬೇಸಿಗೆ ಕಾಲ ಯಾವ ಥರ ಇರ್ತದೆ ಆ ಥರ ಆಗಿದೆ. ಇವತ್ತು ಜನ ನೀರಾವರಿ ಸಲುವಾಗಿ ಅಹಂಕಾರ ಎದ್ದಿದೆ. ಆ ನೀರಾವರಿ ಮಾಡಿ ಜನರಿಗೆ ಅನುಕೂಲ ಮಾಡಿಕೊಡುವಂಥ ಕೆಲಸನೂ ಈಗ 8 ದಿವಸದಲ್ಲಿ ಅದನ್ನು ಲಿಫ್ಟ್ ಇರಿಗೇಷನ್, ಐನಾಪುರ ಲಿಫ್ಟ್ ಇರಿಗೇಷನ್ ಪ್ರಾರಂಭ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀವಿ. ಈಗ ಕೆರೆ ತುಂಬು ಯೋಜನೆಯನ್ನು ಈಗ ಪ್ರಾರಂಭ ಮಾಡಿದ್ದೀವಿ. ಕಾಗವಾಡ ಕಡೆದ 26 ಕೋಟಿಯ ಒಂದು ಅದು ವರ್ಕ್ ಆರ್ಡರ್ನು ಕೊಟ್ಟಿದ್ದಾರೆ. ಅದಕ್ಕೂ ಪೂಜೆ ಮಾಡಿ ಪ್ರಾರಂಭ. ಕಾಗವಾಡದಿಂದ 6 ಕೆರೆಗಳನ್ನ, ಕಾಗವಾಡ, ಸೇಡ್ಬಾಳ್, ಮಗಸೂಳಿ ಇವೆಲ್ಲ ಕೆರೆಗಳನ್ನ, 6 ಕೆರೆಗಳನ್ನು ತುಂಬುವಂಥ ಯೋಜನೆ ಕೆಲವೇ ದಿವಸಗಳಲ್ಲಿ ಪ್ರಾರಂಭ ಮಾಡ್ತೀವಿ. ಇವತ್ತು ಕೆರೆ ತುಂಬುವ ಯೋಜನೆಯಲ್ಲಿ ಅಥವಾ ಈ ನೀರಾವರಿ ಯೋಜನೆಗಳಾಗಲಿ, ಮತಕ್ಷೇತ್ರದಲ್ಲಿ ಶಿಕ್ಷಣ ಇಲಾಖೆ ಆಗಲಿ, ಆರೋಗ್ಯ ಇಲಾಖೆಗಳಾಗಲಿ, ಚಿಕ್ಕ ಡ್ಯಾಮ್ಸ್ಗಳಾಗಲಿ, ಇವು ಮುಂದುವರೆದ ಕಾಮಗಾರಿಗಳನ್ನು ಹಂತ ಹಂತವಾಗಿ ಮುಗಿಸಿ ಸಮಗ್ರ ಒಂದು ಮತಕ್ಷೇತ್ರದ ಅಭಿವೃದ್ಧಿಗೆ ನಾವು ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದೀವಿ.